ಯಾಕೆ ಅವರಿಗೆ ನಮಸ್ಕಾರ ಮಾಡ್ತೀನಿ ಅಂದ್ರೆ 80ರ ದಶಕದೊಳಗೆ ನಾನು ನೆನಪು ಮಾಡ್ಕೋತೀನಿ ಹಿಂದಿನ ಘಟನಾವಳಿಗಳನ್ನ. ನಾವು ನಮ್ ಟ್ರ್ಯಾಕ್ಟರ್ದೊಳಗ ಪಕ್ಕದ ಹಳ್ಳಿಯಾಗ ಯಾರೋ ತೀರ್ಕೊಂಡಾರ ಅಂತ ಹೇಳಿ ಆ ಊರಿಗೆ ಬಸ್ ಸಿಗಂಗಿಲ್ಲ ಅಂತ ಹೇಳಿ ನಮ್ ಟ್ರ್ಯಾಕ್ಟರ್ದಾಗ ಹತ್ತಿ ಹೋದ್ರು ಪೊಲೀಸರು ನಮ್ಮನ್ನ ಕೇಸ್ ಹಾಕ್ತಿದ್ರು. ನೆನಪೈತಲ್ಲ ನಿಮಗ? ಪೊಲೀಸರು ಕೇಸ್ ಹಾಕ್ತಿದ್ರು, ರೈತರ ಮೇಲೆ ಕೇಸ್ ಬೀಳ್ತಿತ್ತು. ಅಂತ ಕಠಿಣ ಪರಿಸ್ಥಿತಿಯೊಳಗೆ ಪ್ರೊಫೆಸರ್ ನಂಜುಂಡಸ್ವಾಮಿ, ಬಾಬಾಗೌಡ ಪಾಟೀಲ್ರು, ರುದ್ರೇಶ್ ಅವರು, MD Sundaresh ಅವರು, ಬಹಳ ಮಂದಿ ಹೆಸರು ಹೇಳ್ಬೋದು ನಾವು. ಅವರೆಲ್ಲರ ನೇತೃತ್ವ ಹೋರಾಟ ನಡೆದು ರೈತ ಕೂಡ ಈ ಜಗತ್ತಿನಲ್ಲಿ ಸ್ವಾಭಿಮಾನದಿಂದ ಬದುಕಬಹುದಂತ ಹೇಳಿ ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಚಳವಳಿ ನಾವು ಯಾವ್ದಾದ್ರು ಇದ್ರೆ ಅದು ರೈತ ಸಂಘಟನೆ ಚಳವಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಅಧಿಕಾರಿ, ರಾಜಕಾರಣಿ ನನ್ನ ಊರಿಗೆ ಬರ್ಬೇಕಾದ್ರ ರೈತ ಸಂಘದ ಪರ್ಮಿಷನ್ ತಗೊಂಡ್ಬರ್ಬೇಕಂತೇಳಿ 80ರ ದಶಕದ ಬೋರ್ಡ್ ಹಾಕಿ ಹೋರಾಟ ಮಾಡಿದಂತ ರೈತ ಸಂಘಟನೆ ಇವತ್ತು ಮತ್ತೆ ಮರುಕಳಿಸುವಂತ ಒಂದು ಸಂದರ್ಭ ಬಂದದ. ಇವತ್ತು ಯಾಕೆ ಬಂದದಂದ್ರೆ, ಯಾವಾಗ ಆಳುವಂತ ಸರ್ಕಾರಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಲಿಲ್ಲ ಅಂತಂದ್ರ, ನಮ್ಮ ನೋವಿಗೆ ಸ್ಪಂದಿಸಲಿಲ್ಲ ಅಂತಂದ್ರ ರೈತ ಸಹಜವಾಗಿ ಚಳವಳಿಯನ್ನ ಹಿಡಿತಾನೆ. ಕೇವಲ ಚಳವಳಿ ಹಿಡಿದಲ್ಲ, ನೀವು ಕಳೆದ 5-6 ದಿನಗಳಿಂದ ರೈತರ ಸಹನೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀರಿ. ರೈತ ಬಂಡಾಯ ಹೇಳೋದಕ್ಕಿಂತ ಮುಂಚೆ ನೀವು ಬಂದು ಈ ರೈತರ ಎದುರುಗಡೆ ಇದಕ್ಕೆ ಪರಿಹಾರ ಕಂಡುಹಿಡಿಬೇಕಂತ ಹೇಳಿ ಈ ರೈತರ ಹೋರಾಟಕ್ಕೆ ಶಕ್ತಿ ತುಂಬುವಂತ ದಿಶೆಯಿಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಧ್ಯಕ್ಷರು ಕೂಡ ನಿಮ್ಮ ಎದುರುಗಡೆ ಇಲ್ಲೇ ಇದ್ದಾರೆ ನಿನ್ನಿಂದ. ಹೀಗಾಗಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನಾವೇನು ಕೇಂದ್ರದಾಗ ಅದೀವಿ, ನಮ್ದೇನು ತಪ್ಪ ಇಲ್ಲ, ಎಲ್ಲನೂ ರಾಜ್ಯದವರು ಮಾಡ್ಲಿ ಅಂತೂ ಹೇಳುದಿಲ್ಲ ನಾವು. ಆಗ್ಲಿ, ಚರ್ಚೆ ಆಗ್ಲಿ, ಯಾವುದು ಸಾಧ್ಯ ಇದೆ ಅದನ್ನು ಮಾಡೋಣ. ರಾಜ್ಯ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ಬಹಳಷ್ಟು ವಿಷಯಗಳನ್ನು ಅವರು ಗಮನಕ್ಕೆ ತರುವುದು ನಾವು ಕೂಡ ಈಗಾಗಲೇ ಮಾತಾಡಿದ್ವಿ. ಸನ್ಮಾನ್ಯ ಸುಹಾಸನ್ನ ಶಿಬರೂರವರು ಹೇಳಿದ್ರು, ಅವಾಗ ಇಷ್ಟಿತ್ತು ಈಗಿಷ್ಟಿತ್ತು ಅಂತ ಹೇಳಿ. ನಾನು ವಾದವನ್ನ ಮಾಡೋಕ್ ಹೋಗೋದಿಲ್ಲ. ನಿಮ್ಮ ಬೇಡಿಕೆಗಳಿಗೆ ನಾನೇನು ಉತ್ತರ ಕೊಟ್ಟಿ, ನಾನು ಇಲ್ಲೇ ನಿಮ್ಗ ವಾದ ಮಾಡಿ ಅನ್ನುವಂಥದ್ದಲ್ಲ. ನಾನು ಅತ್ಯಂತ ವಿನಯದಿಂದ, ಅತ್ಯಂತ ರೈತರಿಗೆ ಗೌರವದಿಂದ ನಾವು ಏನ್ ಮಾಡಿದೀವಿ ಅನ್ನುವಂಥದ್ದನ್ನು ಕೂಡ ನಿಮ್ಮ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ನೀವು ಏನೇನು ಆಗ್ಬೇಕಂತ ಹೇಳ್ತೀರಿ ಅದನ್ನ ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಪಕ್ಷ ಮಾಡ್ತದನ್ನುವಂತ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ತೇನೆ.
ರಾಜ್ಯದ ಹಿರಿಯ ಮುಖಂಡರು ಬರ್ತಾರನ್ನುವಂತ ಸುದ್ದಿ ನಾವು ಕೇಳಿದ್ದೀವಿ. ಸನ್ಮಾನ್ಯ HK ಪಾಟೀಲ್ರು ಬಂದಾಗ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕನ್ನುವಂಥದ್ದನ್ನು ಕೂಡ ತಾವು ಅವ್ರ ಗಮನಕ್ಕೆ ತರ್ತೀರಿ ಅನ್ನುವಂತ ವಿಶ್ವಾಸ ನನಗಿದೆ. ಹೀಗಾಗಿ ಇವತ್ತು ಸನ್ಮಾನ್ಯ ಸುಭಾಷ್ ಅವರು ಹೇಳಿದ್ರು, ಕಳೆದ ಇಷ್ಟು ವರ್ಷಗಳಲ್ಲಿ ಬದಲಾವಣೆ ಆಗ್ಯದ FRP ತರ ನಿಗದಿ ಮಾಡುವಾಗ ಅಂತ ಹೇಳಿ. ನಾನು ಅತ್ಯಂತ ಕಳಕಳಿಯಿಂದ ಅವ್ರ ಗಮನಕ್ಕೆ ತರ್ತೇನೆ. ನಾವು 2014ರಿಂದ 2025ರ ಅವಧಿಗೆ 11 ವರ್ಷಗಳಲ್ಲಿ ನಾವು ಎಷ್ಟು ಸಲ FRP ನ ಮರುಪರಿಶೀಲನೆ ಮಾಡಿದ್ವಿ ಅನ್ನುವಂಥದ್ದು ತಾವು ಒಂದ್ಸಲ ಗಮನಿಸಬೇಕಾಗ್ತದೆ. ಹಿಂದಿನವ್ರು ಎಷ್ಟು ಸಲ ಪರಿವರ್ತನೆ ಮಾಡಿದ್ರು ಅನ್ನುವಂಥದ್ದು ಕೂಡ ಸಾಕಾಗುದಿಲ್ಲ. ನಾನು ಒಪ್ತೀನಿ, ಯಾಕಂದ್ರೆ ನಾನು ಒಬ್ಬ ಕಬ್ಬು ಬೆಳೆಗಾರನೇ. ಒಬ್ಬ ಕಬ್ಬು ಬೆಳೆಗಾರನ ಕಾಸ್ಟ್ ಆಫ್ ಕಲ್ಟಿವೇಶನ್, ಕಬ್ಬು ಬೆಳೆ ಬೆಳಿಲಿಕ್ಕೆ ಎಷ್ಟು ಖರ್ಚು ಬರ್ತದ? ಈ ಜಗತ್ತಿನಲ್ಲಿ ತಾನು ಉತ್ಪಾದನೆ ಮಾಡಿದಂತ ವಸ್ತುಗೆ ಎಲ್ಲರೂ ಬೆಲೆ ಕಟ್ತಾರೆ. ಆದ್ರೆ ರೈತನಿಗೆ ಆ ಸ್ವಾತಂತ್ರ್ಯ ಇವತ್ತು ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ನನಗೆ ನೋವಲ್ಲ. ರೈತ ಬೆಳೆದಂತ ಬೆಲೆಗೆ ನಾನು ಬೆಲೆ ಕಟ್ಟುವುದಿಲ್ಲ, ಯಾರೋ ವ್ಯಾಪಾರಿ ಬಂದು ಬೆಲೆ ಕಟ್ತಾನ, ನೋವದ ನಮಗೆ. ಆದ್ರೆ ಒಂದೇ ಸಲ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂತ ಹಂತವಾಗಿ ಇದನ್ನು ಬದಲಾವಣೆ ಮಾಡೋಣ. ಆದ್ರೆ ನಾವೇನ್ ಬದಲಾವಣೆ ತಂದೇವಿ, ನಾವಿದ್ದಾಗ 8.5 ಇರಲಿಲ್ಲ, ನಾವು ಬಂದಾಗ 9.5 ಇತ್ತು, ಅದು 10.25 ಹೋಗ್ಯದ. ಅಲ್ಲಿ ಅನೇಕ ಅಧಿಕಾರಿಗಳು ಯಾವ ರೀತಿ ಅದನ್ನು ಹೇಳಿದಾರೋ ಗೊತ್ತಿಲ್ಲ ನಮಗೂ. ಅದನ್ನು ನಾವು ತಿದ್ದುಪಡಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಆದ್ರೆ ನೀವು 1400 ಆಗ್ತದೆ ಅಂತ ಹೇಳ್ತೀರಿ. ನನಗನ್ನಿಸ್ತದೆ ಇವತ್ತು ಪರ್ ರಿಕವರಿ 355 ರೂಪಾಯಿ ನಮಗ ಇವತ್ತು ಬಿದ್ದದ. ಪರ್ ರಿಕವರಿ 355 ಬಿದ್ರ 0.75 ಎಷ್ಟು ಬೀಳ್ತದೆ ನೀವೇ ಹೇಳಿ. ಅಂದ್ರೆ ಒಂದು ಟನ್ನಿಗೆ ಹತ್ತತ್ರ 270 ರೂಪಾಯಿ ಬೀಳ್ತದೆ. ನನ್ನ ಪ್ರಕಾರ 1100 ಏನ್ ಡಿಫರೆನ್ಸ್ ಆಗೋದಿಲ್ಲ. ಏನ್ ಬಹಳ ದೊಡ್ಡದಲ್ಲ, ಕೇಂದ್ರ ಸರ್ಕಾರ ಮನಸ್ಸು ಮಾಡ್ರೆ ಕೊಡಕ್ ಸಾಧ್ಯ ಅದ, ಕನ್ವಿನ್ಸ್ ಮಾಡ್ಬೇಕಾಗ್ಯದ, ಅದಕ್ಕೆ ಅವಕಾಶ ತಗೋಬೇಕಾಗಿದೆ. ಯಾಕಂದ್ರೆ ಒಕ್ಕೂಟ ವ್ಯವಸ್ಥೆ ಅದು. ನಮ್ಮಂತ ಅನೇಕ ರಾಜ್ಯಗಳು ಕೂಡ ಎಲ್ಲರದು ವರದಿ ತಗೊಂಡು ಕೇಂದ್ರ ಸರ್ಕಾರ ಏಕಾಏಕಿ ಮಾಡುವುದಿಲ್ಲ. ಈ ತರದ ದರ ನಿರ್ಣಯ ಮಾಡುವಾಗ ರಾಜ್ಯ ಕೊಟ್ಟಿರ್ತಕ್ಕಂಥ ವರದಿ ಆಧಾರ ಮೇಲೆ ಕೇಂದ್ರ ಸರ್ಕಾರ ಕೂಡ ನಿರ್ಣಯ ತಗೋಬೇಕಾಗ್ತದೆ. ಆದ್ರೆ ನಾನು ನಿಮ್ಮ ಮೂಲಕ ಈ ರಾಜ್ಯ ಸರ್ಕಾರಕ್ಕೊಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ನಾನು ನಿನ್ನೆ ತನಕ ರಾಜಕಾರಣ ಮಾತಾಡಿಲ್ಲ, ರೈತರ ಕಷ್ಟ ಸುಖ ಏನಿದೆ ನಾವು ಮಾತಾಡಿದೀವಿ. ಆದ್ರೆ ಮಾಧ್ಯಮದ ಸ್ನೇಹಿತರು ಇಲ್ಲಿ ಎದುರುಗಳಿದ್ದಾರೆ, ಮಾನ್ಯ ಮಂತ್ರಿಗಳು ಇಲ್ಲಿ ಬರ್ತಾರೆ, ಬಂದಾಗ ತಾವು ಕೂಡ ಅವ್ರನ್ನ ಪ್ರಶ್ನೆ ಮಾಡಬೇಕಾಗ್ತದೆ. FRP ಇಡೀ ದೇಶಕ್ಕದ, ಇಡೀ ದೇಶಕ್ಕೆ FRP ಒಂದೇ ಇದ್ದಾಗ ಪಕ್ಕದ ಗುಜರಾತ್ನವ್ರು ಕೊಡಬಹುದಾದ್ರ, ಪಕ್ಕದ ಮಹಾರಾಷ್ಟ್ರದವರು ಇಷ್ಟು ಹೆಚ್ಚಿಗೆ ದರ ಕೊಡ್ಬೇಕಾದ್ರ ಕರ್ನಾಟಕ ಸರ್ಕಾರಕ್ಕೆ ಯಾಕೆ ಕೊಡ್ಲಿಲ್ಲ, ಕೊಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನನ್ನ ಪ್ರಶ್ನೆ ಅದ.
ಕೇಳಬೇಕು ನಾವೆಲ್ಲ ಅವ್ರನ್ನ. ರೈತರು ಇವತ್ತು ಗಂಟ್ಲ ಸಡ್ಡು ಬಿಟ್ಟು ಸರ್ಕಾರವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಪಾಪ ಇನ್ನೂ ಧೈರ್ಯ ತಗೋಬೇಕಾಗ್ತದ. ಈಗ ನಾವು ಗುಂಪಿದ್ದಾಗ ಸಭಾ ವೈರಾಗ್ಯ ಎಲ್ಲರಿಗೂ ಮಾತಾಡ್ತಾರೆ. ವ್ಯವಸ್ಥೆ ಹೆಂಗದ ಅಂತಂದ್ರ ಈ ಗುಂಪು ಬಿಟ್ಟು ಹೊರಗೋದ ಕೂಡಲೇ ಧ್ವನಿನೇ ಬರುದಿಲ್ಲ ನಮ್ಮ ರೈತರಿಗೆ. ಆ ರೀತಿಯಾದಂತ ಧ್ವನಿ ಕಳ್ಕೊಂಡಂತ ಜನಾಂಗ ನಮ್ಮ ರೈತ ಕುಲ. ಇವತ್ತು ಅನೇಕ ಕಾರ್ಖಾನೆ ಮಾಲೀಕರು ಸರ್ಕಾರದ ವ್ಯವಸ್ಥೆಗಳ ಕಳೆದ ಒಂದು ವಾರದಿಂದ ಚಳವಳಿ ನಡೆದರೂ ಕೂಡ 20 ಕಿಲೋಮೀಟರ್ ದೂರದಲ್ಲಿದ್ದಂತ ಒಬ್ಬ ಉಸ್ತುವಾರಿ ಮಂತ್ರಿ ಇಲ್ಲಿ ಭೇಟಿ ಕೊಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು ಎಂತ ನಾಚಿಕೆಗೇಡು ಸಂಗತಿ ಅನ್ನುವಂಥದ್ದು ಕೂಡ ಇವತ್ತು ನಾವು ಚರ್ಚೆ ಮಾಡಬೇಕಾಗ್ತದೆ. ಕೇವಲ ಇಲ್ಲಿ ಕೂಗಾಕಿ ಹೋಗೋದ್ರಿಂದ ಆಗೋದಿಲ್ಲ. ಪ್ರಶ್ನೆ ಮಾಡಬೇಕಾದಂತ ರೈತರು ನೀವು ಇದನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ. ಯಾವತ್ತು ಉತ್ತರ ಕೊಡ್ಬೇಕು ಅವತ್ತು ಕೊಡಬೇಕಾಗ್ತದ. ಅದನ್ನು ಕೂಡ ನಿಮ್ಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ SAP ಇತ್ತು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರ ನೇತೃತ್ವದಲ್ಲಿ ಸ್ಟೇಟ್ ಅಡ್ವೈಸರಿ ಪ್ರೈಸ್ ನಾವು ರಚನೆ ಮಾಡಿದ್ದೀವಿ. ಯಾಕೆ ರಚನೆ ಮಾಡಿದ್ವಿ ಅಂದ್ರೆ ಕೇಂದ್ರ ಸರ್ಕಾರ ಇಡೀ ದೇಶವನ್ನ ಗಮನದಲ್ಲಿ ಇಟ್ಟುಕೊಂಡು FRP ಮಾಡ್ತದ. ಆದ್ರೆ ರಾಜ್ಯ ಸರ್ಕಾರ ಆಯಾ ಕಾರ್ಖಾನೆಗಳ ಅನುಗುಣವಾಗಿ ಯಾವ ಕಾರ್ಖಾನೆ ರಿಕವರಿ ಎಷ್ಟದ ಮತ್ತು ಯಾವ ಕಾರ್ಖಾನೆ ಏನೇನು ಉತ್ಪಾದನೆ ತೆಗೀತದ. ಯಾಕಂದ್ರೆ ಎಲ್ಲಾ ಕಾರ್ಖಾನೆಗಳು ಎಲ್ಲಾ ಉತ್ಪಾದನೆ ತೆಗಿಕ್ ಆಗುದಿಲ್ಲ. ಕೊಡು ಕುಂಡಪ್ಪ, ರಮಣ್ಣ ರಮಣ್ಣ ಕುಂಡ ಕುಂಡ ಏ ಕೂಡಪ್ಪ, ನೀ ನಮ್ಮವಾಗಿ ನೀ ಏನು ಅದು ಕೂಡ. ನಮ್ಮ ಈ ತರದ ವಿತಂಡವಾದಗಳಿಂದ ನಮ್ಮ ಹೋರಾಟ ಹಿನ್ನಡೆ ಆಗ್ತದೆ ಅನ್ನುವಂಥದ್ದನ್ನು ತಾವು ಗಮನಿಸ್ಕೋಬೇಕಾಗ್ತದೆ. ನಾನು ರೈತ ಪರವಾಗಿ ಮಾತಾಡ್ತಾ ಇದ್ದೀನಲ್ಲ, ನಿಮ್ಮನ್ನ ದೂರಿಟ್ಟು ನಿಮ್ಮನ್ನ ಮೋಸ ಮಾಡಿ ಹೋಗುವಂತದ್ದಲ್ಲ. ನಾವು ಬಂದು ಚಳವಳಿಯಾಗಿ ಭಾಗವಹಿಸಿದೀವಿ, ಉಳಿದವ್ರಿಗೆ ಯಾಕಾಗಿಲ್ಲ ಅನ್ನುವಂಥದ್ದು ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಆ ಎದೆಗಾರಿಕೆ ಬೇಕಲ್ಲ ಉಳಿದವ್ರಿಗೆ, ಯಾಕಾಗಲಿಲ್ಲ ಹಂಗಾರ? ಇದನ್ನು ಪ್ರಶ್ನೆ ಮಾಡ್ಬೇಕಾಗ್ತದ. ಇವತ್ ನಾನ್ ಕೇಳ್ತೀನಿ, ಆಯಾ ಕಾರ್ಖಾನೆಗಳ ರಿಕವರಿ ಬೇರೆ ಬೇರೆ ಅದ. ಒಂದ್ ಕಾರ್ಖಾನೆ 10 ತೋರಿಸಿದ್ರೆ ಇನ್ನೊಂದ್ ಕಾರ್ಖಾನೆ 11 ತೋರಿಸ್ತದ, ಮತ್ತೊಂದ್ ಕಾರ್ಖಾನೆ 12 ತೋರಿಸ್ತದ. ಇಲ್ಲಿ ಕೃಷ್ಣಾ ನದಿ ಬೆಲ್ಟ್ ಗುಂಟೆ ಹೋದ್ರ ಕಬ್ಬಿನ ರಿಕವರಿ ಸಹಜವಾಗಿ ಅದು ಪ್ರಕೃತಿದತ್ತ ಕೊಡುಗೆ ಅಲ್ಲಿ ಜಾಸ್ತಿ ತೋರಿಸ್ತದ. ಈ ಕಡೆ ನಾವು ಘಟಪ್ರಭಾ ಅಂದ್ರೆ ಒಂದ್ ಸ್ವಲ್ಪ ಕಡಿಮೆ ಆಗ್ತದ, ಮಲಪ್ರಭಾ ನದಿ ಗುಂಟು ಹೊಂಟ್ರೆ ಇನ್ನಷ್ಟು ಕಡಿಮೆ ಆಗ್ತದ. ನಾನು ಒಪ್ತೀನಿ, ಯಾಕೆ ಕೇಂದ್ರ ಸರ್ಕಾರ ಎಲ್ಲರಿಗೂ ಒಂದೇ ತರ ಫಿಕ್ಸ್ ಮಾಡುವುದಿಲ್ಲ ಅಂತಂದ್ರ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಆಯಾ ಕಾರ್ಖಾನೆಗೆ ಅನುಗುಣವಾಗಿ ರಿಕವರಿ ಹೆಚ್ಚು ಕಡಿಮೆ ಇರ್ತದೆ ಅನ್ನುವಂತ ಕಾರಣದಿಂದ ನಾವು ಎಲ್ಲನೂ ನಿರ್ಣಯ ತಗೊಳಕ್ ಆಗುದಿಲ್ಲ ವೈಜ್ಞಾನಿಕವಾಗಿ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಬೈ ಪ್ರಾಡಕ್ಟ್ ಕೆಲವರು ಕೋಜನ್ ಅದಾವ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ, ಇನ್ನು ಕೆಲವರು ಡಿಸ್ಟಿಲರಿ ಸರಾಯಿ ಉತ್ಪಾದನೆ ಮಾಡ್ತಾರೆ ಕೆಲವು ಕಾರ್ಖಾನೆಯವರು, ಇನ್ನು ಕೆಲವು ಕಾರ್ಖಾನೆಯವರು ಇಥನೇಲ್ ಉತ್ಪಾದನೆ ಮಾಡ್ತಾರೆ.
ಇನ್ನು ಕೆಲವು ಕಾರ್ಖಾನೆ ಅವರು ಯಾವುದನ್ನು ಉತ್ಪಾದನೆ ಮಾಡೋದಿಲ್ಲ, ಅವ್ರಿಗೆ ಈ ದರ ಕೊಡ್ರಿ ಅಂದ್ರೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ ಕಾರ್ಖಾನೆಗಳು ಉತ್ಪಾದನೆ ಮಾಡ್ತಕ್ಕಂಥ ಉಪ ಉತ್ಪಾದನೆ ಆಧಾರದ ಮೇಲೆ ಕೂಡ ಇಲ್ಲಿ ರಾಜ್ಯದಲ್ಲಿ SAP ದರ ನಿಗದಿ ಆಗ್ಬೇಕಾಗ್ತದ. ಆ SAP ಯಾಕೆ ಮುಚ್ಚಿದಿರಿ ಅನ್ನುವಂಥದ್ದು ನನ್ನ ಪ್ರಶ್ನೆ ಅದ ಇವತ್ತು. ಆ ಪ್ರಶ್ನೆಗೂ ಕೂಡ ಉತ್ತರ ಕೊಡಬೇಕಾಗ್ತದ ಆಡಳಿತ ಪಕ್ಷ. ಹೀಗಾಗಿ ಇವತ್ತು ನಾನು ವಿನಂತಿ ಮಾಡುವಂತದ್ದು ಏನಂತಂದ್ರ, ನಾವು ಅನೇಕ ವ್ಯವಸ್ಥೆಯಲ್ಲಿ ನಾವು ಸೋತ್ ಹೋಗಿದ್ದೀವಿ. ಎಲ್ಲೆಲ್ಲಿ ನಮ್ಮನ್ನ ಕೊಂದಾರಂತಂದ್ರ ಹಾರ್ವೆಸ್ಟಿಂಗ್ ಎಲ್ಲ ಕಡೆ ಅಷ್ಟೇ ಬರ್ತದೆ. ಒಂದೊಂದ್ಸಲ ಹಿಂಗಾಗ್ತದಲ್ಲ, ನಾವ್ ಹಿಂಗೇನ್ರೆ ಹೋರಾಟ ಮಾಡಿ ಲೇಟ್ ಆಗಿ ನಮ್ಮ ಕಾರ್ಖಾನೆಗಳು ಚಾಲೂ ಆದವು ಅಂತಂದ್ರ ಅಲ್ಲಿಯೂ ನಮ್ ಶೋಷಣೆ ಆಗ್ತದೆ. ಹಾರ್ವೆಸ್ಟಿಂಗ್ ಮಾಡೋಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡ್ಬೇಕಾಗ್ತದೆ. ಆ ಟ್ರ್ಯಾಕ್ಟರ್ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡ್ಬೇಕಾಗ್ತದೆ. ಆದ್ರೆ ಇಲ್ಲಿ ಕಾರ್ಖಾನೆಗಳು ಒಂದು ಲಿಮಿಟೇಷನ್ ಇದ್ರೂ ಕೂಡ, ಇಷ್ಟ ವ್ಯಾಪ್ತಿಯೊಳಗೆ ನೀವು ಕಬ್ಬು ಖರೀದಿ ಮಾಡ್ಬೇಕನ್ನುವಂತ ನಿಬಂಧನೆ ಇದ್ರೂ ಕೂಡ ಅದನ್ನು ಓವರ್ಟೇಕ್ ಮಾಡಿ ಬೇರೆ ಕಡೆ ಹೋಗಿ ತಗೊಂಡ್ ಬಂದು 800ರಿಂದ 1000 ರೂಪಾಯಿ ರೈತರ ಉತ್ಪಾದನೆ ನೀವೇನು ಕಟ್ ಮಾಡ್ತಾ ಇದಿರಲ್ಲ, ಇದೆಷ್ಟು ವೈಜ್ಞಾನಿಕ ಅನ್ನುವಂಥದ್ದು ರಾಜ್ಯ ಸರ್ಕಾರ ಉತ್ತರ ಕೊಡ್ಬೇಕಾಗ್ತದೆ ಇವತ್ತು. ಹೀಗಾಗಿ HNT ಒಳಗೆ ಮೋಸ ಇರಬಹುದು. ಇವತ್ತು ರಿಕವರಿ, ಯಾವುದೇ ಕಬ್ಬಿನ ರಿಕವರಿಯನ್ನ ನಾನು ರೈತ ತೆಗೆದು.